ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ಭವ್ಯವಾಗಿ ನಮ್ಮ ತಿರಂಗ ಯಾತ್ರೆ ಪ್ರಾರಂಭ ಆಗಿದೆ. ಆಪರೇಷನ್ ಸಿಂಧೂರಿನ ಯಶಸ್ಸನ್ನ ಇಡೀ ದೇಶ ಸಂಭ್ರಮಿಸ್ತಾ ಇರುವ ಹಾಗೆ ನಾವು ಕಾರವಾರದಲ್ಲಿಯೂ ಸಹ ಇವತ್ತು ಈ ಸಂಭ್ರಮದ ವಾತಾವರಣವನ್ನು ಕಾಣಬಹುದು. ಭಾರತ ಭಯೋತ್ಪಾದಕತೆಯನ್ನು ಸಹಿಸೋದಿಲ್ಲ ಅನ್ನುವಂಥ ಸ್ಪಷ್ಟ ಸಂದೇಶವನ್ನ ದೇಶದ ಜನ ನೀಡಿದ್ದಾರೆ. ನಮ್ಮ ಜಿಲ್ಲೆಯ ಕಾರವಾರ ಜನವೂ ಸಹ ಇವತ್ತು ನೀಡ್ತಾ ಇರುವಂಥ ಸ್ಪಷ್ಟ ಸಂದೇಶ ಇದೆ. ನಮ್ಮ ಸೈನಿಕರಿಗೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ ನಾವು ಈ ತಿರಂಗ ಯಾತ್ರೆ ಮೂಲಕ ನಮ್ಮ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ನಾವು ಸಲ್ಲಿಸ್ತಾ ಇದ್ದೇವೆ.
ಇರುವಂತ ಈ ಒಂದು ಪಾಕಿಸ್ತಾನ ಭಯೋತ್ಪಾದಕ ಪಾದಕರ ಒಂದು ಕುತಂತ್ರದಿಂದ ನಮ್ಮ ಸೋದರಿಯರ ಈ ಒಂದು ಸುಂದರವನ್ನು ಅವರ ಕಣ್ಮುಂದೆನೆ ಅಳಿಸಿದಂತ, ಅವರ ಗಂಡನ ಕೊಂದಂತ ಪಾಕಿಸ್ತಾನಕ್ಕೆ ಬಹಳ ಒಂದು ಕ್ರೂರಿಯಾಗಿ ನಾವು ಕೂಡ ಅದೇ ರೀತಿ ಮಾಡಬೇಕು ಅನ್ನೋದು ಒಂದು ನಮ್ಮ ದೇಶದ ಪ್ರಧಾನಿಯಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ನಮ್ಮ ಭಾರತೀಯ ಸೈನ್ಯರು ಎಲ್ಲರಿಗೂ ನಾವು ಇವತ್ತು ಧನ್ಯವಾದಗಳನ್ನು ಹೇಳಲಿಕ್ಕೆ ಒಳಗೆ ಹೋಗಿ ಪಾಕಿಸ್ತಾನದ ಉಗ್ರವಾದಿಗಳನ್ನು ಹೊಡೆದು ಬರ್ತೇವೆ ಅಂತ ಏನು ಚಾಲೆಂಜ್ ಮಾಡಿ ಮೋದಿಜಿಯವರು ಏನು ಹೇಳಿದ್ರು, ಆ ಒಂದೇ ಮಾತಿನಂತೆ ಇಡೀ ದೇಶದ ನಮ್ಮ ಭಾರತೀಯರು ಇವತ್ತು ಖುಷಿ ಪಡೆಯುವಂತಾಗಿದೆ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಭಾರತೀಯ ಸೈನ್ಯಕ್ಕೆ ಯಾರ್ಯಾರು ಅಲ್ಲಿದ್ದು ಅವರು ಅವ್ರ ಮನೆಯವರು ಪಾಪ ಬೇರೆ ಕಡೆಗೆ ಇದ್ದರೂ ಕೂಡ ಗಡಿ ಭಾಗದಲ್ಲಿ ಕಾಯ್ತಾ ಇರುವಂಥ ನಮ್ಮ ಸೈನಿಕರಿಗೆ ಧನ್ಯವಾದವನ್ನು ಹೇಳಲಿಕ್ಕೆ, ಮತ್ತೆ ಆಪರೇಷನ್ ಸಿಂಧೂರಿನಲ್ಲಿ ನಮ್ಮ ಸೈನಿಕರು ಉಗ್ರವಾದಿಗಳನ್ನು ಸದೆಬಡೆದು ಪಾಕಿಸ್ತಾನವನ್ನು ಧರೆಗುಳಿಸಿ ಬಂದಿದ್ದಕ್ಕೆ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವುದಕ್ಕೆ ಕಾರವಾರ ತಾಲೂಕಿನಲ್ಲಿ ಇಡೀ ನಮ್ಮ ಎಲ್ಲ ಧರ್ಮದವರು ಪಕ್ಷಾತೀತವಾಗಿ ಈ ಒಂದು ಸಿಂಧೂರು ಆಪರೇಷನ್ ಕಾರ್ಯಕ್ರಮದ ತಿರಂಗ ಯಾತ್ರೆಯನ್ನು ನಾವು ಇವತ್ತು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಯಾತ್ರೆಯಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ಕಾರವಾರದ ಇನ್ನಿತರ ಭಾಗದಿಂದ ಬಂದಂಥ ಎಲ್ಲ ಸಮಸ್ತ ನಾಗರಿಕರಿಗೆ ಇವತ್ತು ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ನಮ್ಮ ನೆಚ್ಚಿನ ಪ್ರಧಾನಿಯವರಿಗೂ ಕೂಡ ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ನಮಗೆ ಬಹಳ ಹೆಮ್ಮೆ, ಒಬ್ಬ ಮಹಿಳೆಯರು, ಇಬ್ಬರು ಮಹಿಳೆಯರು ಸೋಫಿಯಾ ಮತ್ತು ಕುರೇಶಿ ಅಂತ ಒಬ್ಬ ಇಬ್ಬರು ಮಹಿಳೆಯರು ಹೋಗಿ ಕೂಡ ಇವತ್ತು ಯುದ್ಧವನ್ನು ಮಾಡಿಕೊಂಡು ನಮಗೆ ಜಯಶಾಲಿಯನ್ನು ತಂದುಕೊಟ್ಟಿದ್ದಾರೆ. ಅಜಯ್ ಅವರನ್ನು ಕೂಡ ನಾವು ಸರನ್ನು ನಾವು ನೆನೆಸ್ಕೊಳ್ಬೇಕು. ರಾಜನಾಥ್ ಸಿಂಗರಿಗೂ ಕೂಡ ನಾವು ಧನ್ಯವಾದಗಳನ್ನು ಹೇಳ್ತಾ, ಇಡೀ ಸೈನಿಕ ವರ್ಗದಕ್ಕೆ ವಾಯುನೆಲೆ, ನೌಕಾನೆಲೆ, ಇನ್ನಿತರ ರಕ್ಷಣಾ ಪಡೆಗೂ ಕೂಡ ನಾವು ಇವತ್ತು ಧನ್ಯವಾದಗಳನ್ನು ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ಭವ್ಯವಾಗಿ ನಮ್ಮ ತಿರಂಗ ಯಾತ್ರೆ ಪ್ರಾರಂಭ ಆಗಿದೆ.
ಆಪರೇಷನ್ ಸಿಂಧೂರಿನ ಯಶಸ್ಸನ್ನ ಇಡೀ ದೇಶ ಸಂಭ್ರಮಿಸ್ತಾ ಇರುವ ಹಾಗೆ ನಾವು ಕಾರವಾರದಲ್ಲಿಯೂ ಸಹ ಇವತ್ತು ಈ ಸಂಭ್ರಮದ ವಾತಾವರಣವನ್ನು ಕಾಣಬಹುದು. ಭಾರತ ಭಯೋತ್ಪಾದಕತೆಯನ್ನು ಸಹಿಸೋದಿಲ್ಲ ಅನ್ನುವಂಥ ಸ್ಪಷ್ಟ ಸಂದೇಶವನ್ನ ದೇಶದ ಜನ ನೀಡಿದ್ದಾರೆ. ನಮ್ಮ ಜಿಲ್ಲೆಯ ಕಾರವಾರ ಜನವೂ ಸಹ ಇವತ್ತು ನೀಡ್ತಾ ಇರುವಂಥ ಸ್ಪಷ್ಟ ಸಂದೇಶ ಇದೆ. ನಮ್ಮ ಸೈನಿಕರಿಗೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ ನಾವು ಈ ತಿರಂಗ ಯಾತ್ರೆ ಮೂಲಕ ನಮ್ಮ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ನಾವು ಸಲ್ಲಿಸ್ತಾ ಇದ್ದೇವೆ.
ಇರುವಂತ ಈ ಒಂದು ಪಾಕಿಸ್ತಾನ ಭಯೋತ್ಪಾದಕ ಪಾದಕರ ಒಂದು ಕುತಂತ್ರದಿಂದ ನಮ್ಮ ಸೋದರಿಯರ ಈ ಒಂದು ಸುಂದರವನ್ನು ಅವರ ಕಣ್ಮುಂದೆನೆ ಅಳಿಸಿದಂತ, ಅವರ ಗಂಡನ ಕೊಂದಂತ ಪಾಕಿಸ್ತಾನಕ್ಕೆ ಬಹಳ ಒಂದು ಕ್ರೂರಿಯಾಗಿ ನಾವು ಕೂಡ ಅದೇ ರೀತಿ ಮಾಡಬೇಕು ಅನ್ನೋದು ಒಂದು ನಮ್ಮ ದೇಶದ ಪ್ರಧಾನಿಯಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ನಮ್ಮ ಭಾರತೀಯ ಸೈನ್ಯರು ಎಲ್ಲರಿಗೂ ನಾವು ಇವತ್ತು ಧನ್ಯವಾದಗಳನ್ನು ಹೇಳಲಿಕ್ಕೆ ಒಳಗೆ ಹೋಗಿ ಪಾಕಿಸ್ತಾನದ ಉಗ್ರವಾದಿಗಳನ್ನು ಹೊಡೆದು ಬರ್ತೇವೆ ಅಂತ ಏನು ಚಾಲೆಂಜ್ ಮಾಡಿ ಮೋದಿಜಿಯವರು ಏನು ಹೇಳಿದ್ರು, ಆ ಒಂದೇ ಮಾತಿನಂತೆ ಇಡೀ ದೇಶದ ನಮ್ಮ ಭಾರತೀಯರು ಇವತ್ತು ಖುಷಿ ಪಡೆಯುವಂತಾಗಿದೆ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಭಾರತೀಯ ಸೈನ್ಯಕ್ಕೆ ಯಾರ್ಯಾರು ಅಲ್ಲಿದ್ದು ಅವರು ಅವರ ಮನೆಯವರು ಪಾಪ ಬೇರೆ ಕಡೆಗೆ ಇದ್ದರೂ ಕೂಡ ಗಡಿ ಭಾಗದಲ್ಲಿ ಕಾಯ್ತಾ ಇರುವಂಥ ನಮ್ಮ ಸೈನಿಕರಿಗೆ ಧನ್ಯವಾದವನ್ನು ಹೇಳಲಿಕ್ಕೆ, ಮತ್ತೆ ಆಪರೇಷನ್ ಸಿಂಧೂರಿನಲ್ಲಿ ನಮ್ಮ ಸೈನಿಕರು ಉಗ್ರವಾದಿಗಳನ್ನು ಸದೆಬಡೆದು ಪಾಕಿಸ್ತಾನವನ್ನು ಧರೆಗುಳಿಸಿ ಬಂದಿದ್ದಕ್ಕೆ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವುದಕ್ಕೆ ಕಾರವಾರ ತಾಲೂಕಿನಲ್ಲಿ ಇಡೀ ನಮ್ಮ ಎಲ್ಲ ಧರ್ಮದವರು ಪಕ್ಷಾತೀತವಾಗಿ ಈ ಒಂದು ಸಿಂಧೂರು ಆಪರೇಷನ್ ಕಾರ್ಯಕ್ರಮದ ತಿರಂಗ ಯಾತ್ರೆಯನ್ನು ನಾವು ಇವತ್ತು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಯಾತ್ರೆಯಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ಕಾರವಾರದ ಇನ್ನಿತರ ಭಾಗದಿಂದ ಬಂದಂಥ ಎಲ್ಲ ಸಮಸ್ತ ನಾಗರಿಕರಿಗೆ ಇವತ್ತು ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ನಮ್ಮ ನೆಚ್ಚಿನ ಪ್ರಧಾನಿಯವರಿಗೂ ಕೂಡ ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ನಮಗೆ ಬಹಳ ಹೆಮ್ಮೆ, ಒಬ್ಬ ಮಹಿಳೆಯರು, ಇಬ್ಬರು ಮಹಿಳೆಯರು ಸೋಫಿಯಾ ಮತ್ತು ಕುರೇಶಿ ಅಂತ ಒಬ್ಬ ಇಬ್ಬರು ಮಹಿಳೆಯರು ಹೋಗಿ ಕೂಡ ಇವತ್ತು ಯುದ್ಧವನ್ನು ಮಾಡಿಕೊಂಡು ನಮಗೆ ಜಯಶಾಲಿಯನ್ನು ತಂದುಕೊಟ್ಟಿದ್ದಾರೆ. ಅಜಯ್ ಅವರನ್ನು ಕೂಡ ನಾವು ಸರನ್ನು ನಾವು ನೆನೆಸ್ಕೊಳ್ಬೇಕು. ರಾಜನಾಥ್ ಸಿಂಗರಿಗೂ ಕೂಡ ನಾವು ಧನ್ಯವಾದಗಳನ್ನು ಹೇಳ್ತಾ, ಇಡೀ ಸೈನಿಕ ವರ್ಗದಕ್ಕೆ ವಾಯುನೆಲೆ, ನೌಕಾನೆಲೆ, ಇನ್ನಿತರ ರಕ್ಷಣಾ ಪಡೆಗೂ ಕೂಡ ನಾವು ಇವತ್ತು ಧನ್ಯವಾದಗಳನ್ನು ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ಭವ್ಯವಾಗಿ ನಮ್ಮ ತಿರಂಗ ಯಾತ್ರೆ ಪ್ರಾರಂಭ ಆಗಿದೆ.
ಆಪರೇಷನ್ ಸಿಂಧೂರಿನ ಯಶಸ್ಸನ್ನ ಇಡೀ ದೇಶ ಸಂಭ್ರಮಿಸ್ತಾ ಇರುವ ಹಾಗೆ ನಾವು ಕಾರವಾರದಲ್ಲಿಯೂ ಸಹ ಇವತ್ತು ಈ ಸಂಭ್ರಮದ ವಾತಾವರಣವನ್ನು ಕಾಣಬಹುದು. ಭಾರತ ಭಯೋತ್ಪಾದಕತೆಯನ್ನು ಸಹಿಸೋದಿಲ್ಲ ಅನ್ನುವಂಥ ಸ್ಪಷ್ಟ ಸಂದೇಶವನ್ನ ದೇಶದ ಜನ ನೀಡಿದ್ದಾರೆ. ನಮ್ಮ ಜಿಲ್ಲೆಯ ಕಾರವಾರ ಜನವೂ ಸಹ ಇವತ್ತು ನೀಡ್ತಾ ಇರುವಂಥ ಸ್ಪಷ್ಟ ಸಂದೇಶ ಇದೆ. ನಮ್ಮ ಸೈನಿಕರಿಗೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ ನಾವು ಈ ತಿರಂಗ ಯಾತ್ರೆ ಮೂಲಕ ನಮ್ಮ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ನಾವು ಸಲ್ಲಿಸ್ತಾ ಇದ್ದೇವೆ.
ಇರುವಂತ ಈ ಒಂದು ಪಾಕಿಸ್ತಾನ ಭಯೋತ್ಪಾದಕ ಪಾದಕರ ಒಂದು ಕುತಂತ್ರದಿಂದ ನಮ್ಮ ಸೋದರಿಯರ ಈ ಒಂದು ಸುಂದರವನ್ನು ಅವರ ಕಣ್ಮುಂದೆನೆ ಅಳಿಸಿದಂತ, ಅವರ ಗಂಡನ ಕೊಂದಂತ ಪಾಕಿಸ್ತಾನಕ್ಕೆ ಬಹಳ ಒಂದು ಕ್ರೂರಿಯಾಗಿ ನಾವು ಕೂಡ ಅದೇ ರೀತಿ ಮಾಡಬೇಕು ಅನ್ನೋದು ಒಂದು ನಮ್ಮ ದೇಶದ ಪ್ರಧಾನಿಯಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ನಮ್ಮ ಭಾರತೀಯ ಸೈನ್ಯರು ಎಲ್ಲರಿಗೂ ನಾವು ಇವತ್ತು ಧನ್ಯವಾದಗಳನ್ನು ಹೇಳಲಿಕ್ಕೆ ಒಳಗೆ ಹೋಗಿ ಪಾಕಿಸ್ತಾನದ ಉಗ್ರವಾದಿಗಳನ್ನು ಹೊಡೆದು ಬರ್ತೇವೆ ಅಂತ ಏನು ಚಾಲೆಂಜ್ ಮಾಡಿ ಮೋದಿಜಿಯವರು ಏನು ಹೇಳಿದ್ರು, ಆ ಒಂದೇ ಮಾತಿನಂತೆ ಇಡೀ ದೇಶದ ನಮ್ಮ ಭಾರತೀಯರು ಇವತ್ತು ಖುಷಿ ಪಡೆಯುವಂತಾಗಿದೆ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಭಾರತೀಯ ಸೈನ್ಯಕ್ಕೆ ಯಾರ್ಯಾರು ಅಲ್ಲಿದ್ದು ಅವರು ಅವರ ಮನೆಯವರು ಪಾಪ ಬೇರೆ ಕಡೆಗೆ ಇದ್ದರೂ ಕೂಡ ಗಡಿ ಭಾಗದಲ್ಲಿ ಕಾಯ್ತಾ ಇರುವಂಥ ನಮ್ಮ ಸೈನಿಕರಿಗೆ ಧನ್ಯವಾದವನ್ನು ಹೇಳಲಿಕ್ಕೆ, ಮತ್ತೆ ಆಪರೇಷನ್ ಸಿಂಧೂರಿನಲ್ಲಿ ನಮ್ಮ ಸೈನಿಕರು ಉಗ್ರವಾದಿಗಳನ್ನು ಸದೆಬಡೆದು ಪಾಕಿಸ್ತಾನವನ್ನು ಧರೆಗುಳಿಸಿ ಬಂದಿದ್ದಕ್ಕೆ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವುದಕ್ಕೆ ಕಾರವಾರ ತಾಲೂಕಿನಲ್ಲಿ ಇಡೀ ನಮ್ಮ ಎಲ್ಲ ಧರ್ಮದವರು ಪಕ್ಷಾತೀತವಾಗಿ ಈ ಒಂದು ಸಿಂಧೂರು ಆಪರೇಷನ್ ಕಾರ್ಯಕ್ರಮದ ತಿರಂಗ ಯಾತ್ರೆಯನ್ನು ನಾವು ಇವತ್ತು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಯಾತ್ರೆಯಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ಕಾರವಾರದ ಇನ್ನಿತರ ಭಾಗದಿಂದ ಬಂದಂಥ ಎಲ್ಲ ಸಮಸ್ತ ನಾಗರಿಕರಿಗೆ ಇವತ್ತು ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ನಮ್ಮ ನೆಚ್ಚಿನ ಪ್ರಧಾನಿಯವರಿಗೂ ಕೂಡ ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ನಮಗೆ ಬಹಳ ಹೆಮ್ಮೆ, ಒಬ್ಬ ಮಹಿಳೆಯರು, ಇಬ್ಬರು ಮಹಿಳೆಯರು ಸೋಫಿಯಾ ಮತ್ತು ಕುರೇಶಿ ಅಂತ ಒಬ್ಬ ಇಬ್ಬರು ಮಹಿಳೆಯರು ಹೋಗಿ ಕೂಡ ಇವತ್ತು ಯುದ್ಧವನ್ನು ಮಾಡಿಕೊಂಡು ನಮಗೆ ಜಯಶಾಲಿಯನ್ನು ತಂದುಕೊಟ್ಟಿದ್ದಾರೆ. ಅಜಯ್ ಅವರನ್ನು ಕೂಡ ನಾವು ಸರನ್ನು ನಾವು ನೆನೆಸ್ಕೊಳ್ಬೇಕು. ರಾಜನಾಥ್ ಸಿಂಗರಿಗೂ ಕೂಡ ನಾವು ಧನ್ಯವಾದಗಳನ್ನು ಹೇಳ್ತಾ, ಇಡೀ ಸೈನಿಕ ವರ್ಗದಕ್ಕೆ ವಾಯುನೆಲೆ, ನೌಕಾನೆಲೆ, ಇನ್ನಿತರ ರಕ್ಷಣಾ ಪಡೆಗೂ ಕೂಡ ನಾವು ಇವತ್ತು ಧನ್ಯವಾದಗಳನ್ನು ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.